ಅವೇ ಇಲ್ಲ ಇಲ್ಲ.
ಇವತ್ತು ಕರ್ನಾಟಕ ಪೊಲೀಸನ ಐವತ್ತು ವರ್ಷಗಳ ತುಂಬಿದ ಒಂದು ಹಿನ್ನೆಲೆಯಲ್ಲಿ ಕಳೆದ ವರ್ಷ ಈ ಒಂದು ಮ್ಯಾರಥಾನ್ ಅನ್ನ ನಾವೆಲ್ಲ ಆಯೋಜನೆ ಮಾಡಿದ್ವಿ. ಅದರದ ಎರಡನೇ ವರ್ಷವಾಗಿ ಈ ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏಕಕಾಲದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಮ್ಯಾರಥಾನ್ ಅನ್ನ ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಕಡೆಯಿಂದ ಆಯೋಜನೆ ಮಾಡಿದ್ದೀವಿ. ಈ ಒಂದು ಪೊಲೀಸ್ ಮ್ಯಾರಥಾನ್ ನ ಮುಖ್ಯ ಉದ್ದೇಶ ಫಿಟ್ನೆಸ್ ಫಾರ್ ಆಲ್ ಅಂತ ಹೇಳಿ ನಿಮಗೆಲ್ಲ ಗೊತ್ತಿದೆ. ಫಿಟ್ನೆಸ್ ಅನ್ನೋದು ಪ್ರತಿಯೊಬ್ಬರಿಗೂ ಇರಬೇಕಾಗಿದ್ದು, ನಮ್ಮ ಆರೋಗ್ಯವನ್ನು ನಾವು ಕಾಯ್ಕೊಳ್ಬೇಕಂತಂದ್ರೆ ನಾವು ಫಿಟ್ ಆಗಿರ್ಬೇಕು. ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ಬೇಕಂದ್ರೆ ನಾವು ಫಿಟ್ ಆಗಿರ್ಬೇಕು. ನಾವು ಫಿಟ್ ಆಗಿರ್ಬೇಕಂತಂದ್ರೆ ನಾವು ಅದಕ್ಕೆ ಸ್ವಲ್ಪ ನಮ್ಮ ದೇಹವನ್ನು ನಾವು ದಂಡಿಸಬೇಕಾಗ್ತದೆ. ಹೀಗಾಗಿ ನಾವು ಈ ಒಂದು ಫಿಟ್ನೆಸ್ ಅನ್ನ ಸತತವಾಗಿ ಕಾಯ್ಕೊಳ್ಳುವ ಒಂದು ಅವಶ್ಯಕತೆ ಇದೆ. ಇವತ್ತು ಇದರ ಜೊತೆಗೆ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತಂದ್ರೆ ನಶೆ ಮುಕ್ತ ಕರ್ನಾಟಕ, ಡ್ರಗ್ಸ್ ಫ್ರೀ ಕರ್ನಾಟಕ ಎಂಬ ಸ್ಲೋಗನ್ ಒಂದಿಗೆ ಈ ಒಂದು ಅಭಿಯಾನವನ್ನ ನಾವೆಲ್ಲ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಪೊಲೀಸರು ನಮ್ಮ ಹೆಮ್ಮೆ ಎಂಬ ಒಂದು ವಾಕ್ಯದಡಿಯಲ್ಲಿ ನಾವೆಲ್ಲ ಇವತ್ತು ಪಾಲ್ಗೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆ ಜನಪ್ರಿಯ ಚಲನಚಿತ್ರ ನಟರಾದ ರಿಷಿರವರು ತಾವೆಲ್ಲ ನೋಡಿರ್ಬೋದು. ಕವಲುದಾರಿ ಅಂತೇಳಿ ಪೊಲೀಸ್ ಪಾತ್ರವನ್ನು ಮಾಡಿದವರು ಆ ಒಂದು ಮೂವಿಯಲ್ಲಿ. ಅದೇ ರೀತಿ ಆಪರೇಷನ್ ಅರ್ಮೇಲಮ್ಮ ಅಂತೇಳಿ ಆ ಒಂದು ಚಲನಚಿತ್ರದಲ್ಲಿ ಬಹಳ ಸೊಗಸಾಗಿ ನಟಿಸಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಈ ಒಂದು ಓಟದಲ್ಲಿ, ಅಭಿಯಾನದಲ್ಲಿ ಪಾಲ್ಗೊಳ್ಳಿ. ನಮ್ಮ ಪೊಲೀಸರೊಂದಿಗೆ ತಾವೆಲ್ಲ ಕೈ ಜೋಡಿಸಿ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ಬೆಳಗಿನ ಶುಭೋದಯ. ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ಈ ದಿನ ಐದು ಕಿಲೋಮೀಟರ್ ಮತ್ತೆ ಹತ್ತು ಕಿಲೋಮೀಟರ್ ಮ್ಯಾರಥಾನ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನ ಕುರಿತು ಈಗಾಗಲೇ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಮಗೆಲ್ಲ ತಿಳಿಸಿದ್ದಾರೆ. ಒಳ್ಳೆಯ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಾಕಿಕೊಳ್ಳಲಾಗಿದೆ. ತಮಗೆಲ್ಲ ತಿಳಿದಿರಬಹುದು, ಕರ್ನಾಟಕ ಪೊಲೀಸ್ ಐವತ್ತು ವರ್ಷಗಳನ್ನ ಸಾಧನೆ ಮಾಡಿರುವಂತ ಒಂದು ಸಾಧನೆ ಕರ್ನಾಟಕ ಪೊಲೀಸ್ ಇಲಾಖೆಗೆ ಸಲ್ಲಬೇಕು. ಇವತ್ತು ನಾವೆಲ್ಲರೂ ಕೂಡ ಮನೆಯ ಒಳಗಡೆ ಸಂತೋಷವಾಗಿ ನಿದ್ದೆ ಮಾಡ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ಕೂಡ ಹೊರಗಡೆ ನಿಂತು ನಮ್ಮನ್ನ ರಕ್ಷಣೆಯನ್ನ ಮಾಡ್ತಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಅಂತ ಹೇಳಿದ್ರೆ ಅದು ಶಿಸ್ತಿನ ಪ್ರತೀಕ. ಪೊಲೀಸ್ ಇಲಾಖೆ ಅಂದ್ರೆ ಅದು ಕರ್ತವ್ಯದ ನಿಷ್ಠೆ ಅಂತ ನಾವೆಲ್ಲ ಭಾವಿಸ್ಕೊಂಡಿದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಕೈ ತಟ್ಟಿ, ಬೆನ್ನನ್ನ ತಟ್ಟಿ, ಕೈ ಚಪ್ಪಾಳೆ.
ತಟ್ಟಿ ಪ್ರೋತ್ಸಾಹವನ್ನ ನೀಡಬೇಕಾಗುತ್ತೆ ಅಂತ ನಾನು ಹೇಳ್ತಾ, ಇವತ್ತು ಈ ಮ್ಯಾರಥಾನ್ ಉದ್ದೇಶವನ್ನ ಹಮ್ಮಿಕೊಂಡಿರುವಂತ ಹಿನ್ನೆಲೆಯಲ್ಲಿ ತಾವೆಲ್ಲ ಬಹಳ ಸಂತೋಷದಿಂದ ಭಾಗವಹಿಸ್ತಾ ಇದ್ದೀರಾ. ಮನಸ್ಸು ಮತ್ತು ದೇಹ ಎರಡೂ ಕೂಡ ಆರೋಗ್ಯಕರವಾಗಿದ್ರೆ ಸದೃಢವಾದಂತಹ ದೇಶವನ್ನ ಕಟ್ಬೋದು. Healthy mind and healthy body both are important. ಹಾಗಾಗಿ ನಾವು ಒಳ್ಳೆ ಹವ್ಯಾಸಗಳನ್ನು ರೂಢಿಸುವ ಮೂಲಕ, ನಮ್ಮ ದೇಹವನ್ನ ದಂಡಿಸುವ ಮೂಲಕ ನಾವೆಲ್ಲರೂ ಕೂಡ ಫಿಟ್ನೆಸ್ ಆಗ್ಬೇಕು. ಇಲ್ಲಾಂದ್ರೆ ನಾವೆಲ್ಲರೂ ಕೂಡ ಈ ಸಮಾಜಕ್ಕೆ ಅನ್ಫಿಟ್ ಆಗ್ತೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಸಮಾಜಕ್ಕಾಗಿ ಸೇವೆ ಸಲ್ಲಿಸುವಂತ ಉದ್ದೇಶವನ್ನ ಇಟ್ಕೊಂಡು ಇವತ್ತು ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತೊಮ್ಮೆ ಪ್ರೋತ್ಸಾಹವನ್ನ ನೀಡಿ ತಾವೆಲ್ಲರೂ ಕೂಡ ಗುರಿಯನ್ನ ಹಾಕಿಕೊಂಡಂತೆ ಐದು ಕಿಲೋಮೀಟರ್ ಮತ್ತೆ ಹತ್ತು ಕಿಲೋಮೀಟರ್ ಗುರಿಯನ್ನ ತಲುಪಿ ಇದೇ ಸ್ಥಳಕ್ಕೆ ಬರ್ಬೇಕಂತೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಧನ್ಯವಾದಗಳು.
ಕೊಂಡಿದ್ದೀನಿ ಅಲ್ಲ, ಏನ್ಗೆ ಅಂತ ಅರ್ಥ ಆಗುತ್ತೆ ಅನ್ಸುತ್ತೆ. ನಿದ್ದೆ ಇಲ್ಲ ಕರೆಕ್ಟ್ ಆಗಿ. ಸೊ ಇಂಥ ಒಂದು ಒಳ್ಳೆ ಫಂಕ್ಷನ್ಗೆ ನನ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ ಅಂತ ನೆನ್ಸ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ಯಾವತ್ತಿದ್ರು ಪೊಲೀಸ್ ಅವರೆಲ್ಲ ಆ ಕೆಲಸ ಒಂದು ಒಂಥರ ದೇವ್ರ ಕೆಲಸ ಇದ್ದಂಗೆ. ಇಂಥ ಒಂದು ಕೆಲ್ಸಕ್ಕೆ, ಸರ್ ನಮಸ್ಕಾರ ಸರ್, ಇಂಥ ಒಂದು ಕೆಲ್ಸಕ್ಕೆ ನಮ್ಮನ್ನ ಕರ್ಸಿದ್ದಾರೆ ಅಂದ್ರೆ ತುಂಬಾ ಒಂಥರ ಹೆಮ್ಮೆ, ಆಮೇಲೆ ಖುಷಿ ಆಗುತ್ತೆ. Thank you so much. ತುಂಬಾ ಒಳ್ಳೇದಾಗ್ಲಿ ಎಲ್ಲ ಸಾಹೇಬ್ರಿಗೆ, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you so much. I love you darlings.
ಆ, ಎಲ್ಲ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಅಂಡ್ ಬಹಳ ಖುಷಿಯಾಗಿರೋ ವಿಷಯ ಏನು ಅಂತ ಹೇಳಿದ್ರೆ, ನನಗೆ ಆಕ್ಚುಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವಾಗಲೂ ನಮ್ಗೆ ಇನ್ಸ್ಪೈರ್ ಮಾಡ್ತಾ ಇರ್ತಾರೆ ನಮಗೆ. ನಾನು ಹಾಗಾಗಿನೇ ನಾನು ಕವಲುದಾರಿ ಸಿನಿಮಾ ಮಾಡಿದಾಗ ನಾನು ತುಂಬಾ ತಿಳ್ಕೊಂಡಿದ್ದೆ ನಾನು ಆಕ್ಚುಲಿ. ಅಂದ್ರೆ because ನಾವು ಶೂಟಿಂಗ್ ಮಾಡ್ತಾ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಗೆ ನಾವು ಒಡನಾಟ ಬೆಳೆಸ್ಕೊಂಡು ನಾವು ಕೆಲಸ ಮಾಡಿದಂತ ಒಂದು ಸಂದರ್ಭ. ಅದಾದ ನಂತರ ರುದ್ರಗರುಡ ಪುರಾಣದಲ್ಲೂ ಕೂಡ ಪೊಲೀಸ್ ಅಧಿಕಾರಿ ಪ್ಲೇ ಮಾಡಿದ್ದು. ಸೊ ನನಗೆ ಪೊಲೀಸ್ ಪಾತ್ರ ಪ್ಲೇ ಮಾಡಿದಾಗ ಎಲ್ಗೂ ಕೂಡ ನನಗೆ ತುಂಬಾ ಅಪಾರವಾದಂತ ಗೌರವ ಹೆಚ್ಚಾಯ್ತು ನನಗೆ. ಬಟ್ ರಿಯಲ್ ಲೈಫ್ ಅಧಿಕಾರಿಗಳನ್ನ ಮೀಟ್ ಮಾಡಿದಾಗ ಅದಕ್ಕಿಂತ ಡಬಲ್ ನಮ್ಗೆ ಏನೋ ಅವ್ರ ಮೇಲೆ ಗೌರವ ಹೆಚ್ಚಾಗುತ್ತೆ ಅಂತ. ಅಧಿಕಾರಿಗಳ ಜೊತೆಗೆ ನಾನು ಇವತ್ತು ವೇದಿಕೆ ಹಂಚ್ಕೊಳ್ತಾ ಇರೋದಕ್ಕೆ ನನಗೆ ತುಂಬಾ ಆ, ಹೆಮ್ಮೆ ಇದೆ and I very grateful. Thank you so much sir. ವೇದಿಕೆ ಮೇಲಿರೋ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಆ, ಸಾಷ್ಟಾಂಗ ನಮಸ್ಕಾರಗಳು. ಯಾಕೆಂತ ಹೇಳಿದ್ರೆ it's not easy to be a police officer and ಇವರು ಮಾಡ್ತಾ ಇರೋ ಕೆಲಸನ ಅದ್ಭುತವಾಗಿ ಮಾಡಿ ಇವಾಗ ನಮ್ಮನ್ನೆಲ್ಲ ಇನ್ಸ್ಪೈರ್ ಮಾಡ್ತಾ ಇದ್ದಾರೆ ಆಕ್ಚುಲಿ. ಯಾಕಂದ್ರೆ ಈ ರೀತಿಯಾದಂತ ಮ್ಯಾರಥಾನ್ ಅಂಡ್ ಅದು ಕೂಡ ನನಗೆ ತುಂಬಾ ಖುಷಿಯಾಗಿರೋ ವಿಷಯ ಏನು ಅಂತ ಹೇಳಿದ್ರೆ, ನಶೆ ಮುಕ್ತ ಕರ್ನಾಟಕ ಈ ಒಂದು ಥೀಮ್ ನ ಇಟ್ಕೊಂಡು ಇವೆಂಟ್ ಮಾಡ್ತಾ ಇರೋದು ನನಗೆ ತುಂಬಾ ಹೆಮ್ಮೆ ಇದೆ ಇದರಲ್ಲಿ ಭಾಗಿಯಾಗಿರೋದಕ್ಕೆ. ನಿನ್ನೆ ಅಷ್ಟೇ ಆಕ್ಚುಲಿ ನಾನು ಬೆಂಗಳೂರಲ್ಲಿ ಆ, ಒಬ್ಬ ಡ್ರೈವರ್ನ ಮೀಟ್ ಮಾಡಿದೆ. ಅವರು ಕೂಡ ಒಬ್ಬ ಇಪ್ಪತ್ನಾಲ್ಕು ವರ್ಷದ ಹುಡುಗ. ಒಂದೂವರೆ ವರ್ಷ ರಿಹ್ಯಾಬ್ ಅಲ್ಲಿ ಇದ್ದು ಇವಾಗ ಕಳೆದ ಮೂರ್ ತಿಂಗಳಿಂದ ಕ್ಲೀನ್ ಆಗಿ ಕ್ಯಾಬ್ ಡ್ರೈವಿಂಗ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಗೆ ಅವ್ರ ಕತೆಗಳು ಕೇಳಿದಾಗ ಡ್ರಗ್ಸ್ ಅನ್ನೋದು ಎಷ್ಟು ಡೇಂಜರಸ್ ಅಂದ್ರೆ, ನಿಮ್ಮ ಅಕ್ಕಪಕ್ಕ ಯಾರಾದ್ರೂ ಕಂಡು ಬಂದ್ರು ಕೂಡ ದಯವಿಟ್ಟು ಸಹಾಯ ಮಾಡಿ, ಯಾಕಂದ್ರೆ ಅವರಿಗೆ ಸಹಾಯದ ಅವಶ್ಯಕತೆ ಇದೆ. ಈ ಒಂದು ಅವೇರ್ನೆಸ್ ನ ಬಿಲ್ಡ್ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಅಂಡ್ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಆ, ಸಾರ್ಥಕತೆ ಮತ್ತೊಂದಿಲ್ಲ. ಎಲ್ರಿಗೂ ಒಳ್ಳೆದಾಗ್ಲಿ.
ನಮ್ಮ ಜೊತೆಗಿದ್ದಾರೆ ಬಿಗ್ ಬಾಸ್ ರಜತ್ ಅವರು. ಸೂಪರ್ ಆಗಿ ಬರ್ತಾ ಇದೆ, ಬರ್ಲಿ. ಸೂಪರ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಹುಮಾನ ಮೂರ್ ಸಾವಿರ ಇದೆ. ಈಗ ಯಾರ್ಯಾರು ಫೈವ್ ಕೆ ಹೊಡ್ತೀರಾ, ಯಾರ್ಯಾರು ಟೆನ್ ಕೆ ಹೋಗ್ತೀರಾ ನೋಡೋಣ. ಫೈವ್ ಕೆ ಮಾಡೋರು ಮೊದಲು ಕೈ ಮೇಲೆ ಎತ್ತಿ. ಓಕೆ, ಸೂಪರ್. ಕೆ ಓಡೋರು ಸ್ವಲ್ಪ ಈ ಕಡೆ, ಟೆನ್ ಕೆ ಓಡೋರು ಸ್ವಲ್ಪ ಈ ಕಡೆ ಬಂದ್ಬೇಡ. ಹಾ, ಎಡಗಡೆ, ನನ್ನ ಎಡಗಡೆ ಬರ್ಬೇಕು ಫೈವ್ ಕೆ ಓಡೋರು. ಹೊಳಲು ಸರ್ಕಲ್ ನಲ್ಲಿ ಮಾರ್ಕ್ ಮಾಡ್ಕೊಂಡು ಬಂದವರಿಗೆ ಮಾತ್ರ ಇದು. ಟೆನ್ ಕೆ ಅವರಿಗೆ ಮಾತ್ರ. ಟೆನ್ ಕೆ ಓಡೋರು ಈ ಕಡೆ ಬಲಭಾಗ ಬರ್ಬೇಕು, ಇಲ್ಲಿ ಬ್ಯಾಂಡ್ ಹಾಕ್ತಾರೆ.
ಮಾರುತಿ ವ್ಯಾನ್ ಇದೆಯಲ್ಲ ಅಲ್ಲಿ ಬನ್ನಿ, ಈ ಕಡೆ ಬನ್ನಿ. ಸ್ಟೇಡಿಯಂ ಬೇಸ್ ಕಡೆ ಇರೋರು ಈ ಕಡೆ ಬನ್ನಿ, ಪ್ಲಾಟ್ಫಾರ್ಮ್ ಕಡೆ ಇದಿರಲ್ಲ ತಾವೆಲ್ಲ ಈ ಕಡೆ ಬನ್ನಿ.
ಟೆನ್ ಕೆ ಅವರು ದಯಮಾಡಿ ವೇದಿಕೆ ಬಲಭಾಗ ಬರ್ಬೇಕು.
ನಿನಗಾಗಿ ಹೇಳುವೆ ಕಥೆ ನೋಡ, ನಾನಿಂದು ನಗಿಸುವೆ.
ಪರವಾಗಿ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ನಗುವ ನಯನ ಮಧುರ.
ನೋಡಿ, ಲಾಸ್ಟ್ ಅಲ್ಲಿ ನೋಡ್ತಾ ಇದ್ದಾರೆ ಇನ್ನು. ಟ್ರೈ ಮಾಡಿ, ಟ್ರೈ ಮಾಡಿ ಪ್ಲೀಸ್. Very nice. ಇದಾದ್ಮೇಲೆ ಫಾಸ್ಟ್ ಸಾಂಗ್ ಬರುತ್ತೆ.
ನೋಡ್ತಾ ಇದ್ದಾರೆ ಹಿಂದ್ಗಡೆ ಮುಂದ್ಗಡೆ ಮಾತ್ರ ಸೂಪರ್ ಮಾಡ್ತಾ ಇದ್ದಾರೆ. ಎಲ್ಲರೂ ಟ್ರೈ ಮಾಡಿ. ಹತ್ತು ಕಿಲೋಮೀಟರ್ ಓಡ್ಬೇಕಲ್ಲ, ಅದಕ್ಕೋಸ್ಕರ ದಯಮಾಡಿ ಎಲ್ಲರೂ ಟ್ರೈ ಮಾಡಿ ವಾರ್ಮ್ ಅಪ್ನ. ನಮ್ಮೊಂದಿಗೆ ಭಾಗವಹಿಸ್ತಾ ಇದ್ದಾರೆ ಸರ್ವ ಬರ್ತಾ ಇದ್ದಾರೆ. ಅವರು ಬಂದ ನಂತರ ಓಟ ಪ್ರಾರಂಭ ಆಗತ್ತೆ.
ಗಂಭೀರ ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ಬೇರೆ ಪಾಲ್ಗೊಳ್ಳೋದು ಬೇಡ. ಆದ್ರೆ ಪಾಲ್ಗೊಂಡ್ರೆ ನಿಧಾನವಾಗಿ ಓಡಿ ಬನ್ನಿ. ಈಗ
ದಯವಿಟ್ಟು ಎಲ್ಲರೂ ಓಡಬೇಕು. ಐದು ಕಿಲೋಮೀಟರ್ ಬೇಗ ಬಂದವರಿಗೆ ಬಹುಮಾನ ಇದೆ. ಓಡ್ಬೇಕು, ನಡೆಯೋದಿಲ್ಲ ಈಗ. ಇದು ಕರ್ನಾಟಕ ರಾಜ್ಯ ಪೊಲೀಸ್ ಮಂಡ್ಯ ಜಿಲ್ಲಾ ಪೊಲೀಸ್.